ವಿಜಯಪುರದ ಚಡಚಣ SBI bank ದರೋಡೆ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ 20 ಕೆಜಿ ಚಿನ್ನಾಭರಣ, 1.4 ಕೋಟಿ ನಗದು ದರೋಡೆ ಕೇಸ್ಗೆ ಸಂಬಂಧಪಟ್ಟಂತೆ ಪ್ರಕರಣವನ್ನು ಭೇದಿಸುವಲ್ಲಿ ವಿಜಯಪುರ ಪೊಲೀಸರು ಯಶಸ್ವಿಯಾಗಿದ್ದಾರೆ. ಅವತ್ತು ಒಂದು ಚೀಲದಲ್ಲಿ ಬಿಸಾಕ್ ಹೋಗಿದ್ರು, ಒಂದು ಹಾಳ್ಬಿದ್ದ ಮನೆಯ ಛಾವಣಿಯಲ್ಲಿ ಸಿಕ್ಕಿತ್ತು ಅಪಾರ ಪ್ರಮಾಣದ ಚಿನ್ನ ಮತ್ತು ಗೋಲ್ಡು. ಈಗ ಮುಂದುವರೆದ ಭಾಗ ಏನಿದೆ ಇನ್ನು ಉಳಿದಿದ್ದು ಅದನ್ನು ಕೂಡ ರಿಕವರಿ ಮಾಡಿದ್ದಾರೆ. ಬಂಧಿತರಿಂದ 9.1 ಕೆಜಿ ಚಿನ್ನ ಹಾಗೆ 86,31,220 ರೂಪಾಯಿ ನಗದು ವಶಪಡಿಸಿಕೊಂಡಿದ್ದಾರೆ. ADGP R Hitendra, SP Lakshman Nimbargi ಮಾಹಿತಿನ ಕೊಟ್ಟಿದ್ದಾರೆ. ಈ ಕೇಸ್ ಏನು ಅಂತ ನೋಡ್ತಾ ಹೋಗೋದಾದ್ರೆ ನಾವು ಮಾರಕಾಸ್ತ್ರ ಪೂರೈಸಿದ್ದ ಆರೋಪಿಗಳ ಬಂಧನ, ಅಂದರೆ ದರೋಡೆಕೋರರಿಗೆ ಮಾರಕಾಸ್ತ್ರವನ್ನು ಯಾರು ಪೂರೈಕೆ ಮಾಡಿರ್ತಾರೋ ಅವರ ಆರೋಪಿಗಳ ಬಂಧನ ಆಗಿದೆ. ರಾಕೇಶ್ ಕುಮಾರ್ ಸಹಾನಿ, ರಾಜ್ಕುಮಾರ್ ರಾಮ್ಲಾಲ್ ಪಾಸ್ವಾನ್ ಹಾಗೆ ರಕ್ಷಕ್ ಕುಮಾರ್ ಮಾಥೋ ಬಂಧಿತ ಆರೋಪಿಗಳಾಗಿದ್ದಾರೆ. ತನಿಖೆ ಹಿನ್ನೆಲೆಯಲ್ಲಿ ಓರ್ವ ದರೋಡೆಕೋರನ ಹೆಸರು ಗೌಪ್ಯವಾಗಿ ಇಡಲಾಗಿದೆ. ಮತ್ತಿಬ್ಬರ ಬಂಧನಕ್ಕೆ ಬಲೆ ಬೀಸಿದ್ದಾರೆ ವಿಜಯಪುರ ಪೊಲೀಸರು. ದರೋಡೆಕೋರರ ಬಂಧನಕ್ಕೆ 7 ತಂಡವನ್ನು ರಚನೆ ಮಾಡಲಾಗಿತ್ತು. SP Lakshman Nimbargi ಹಾಗೆ ಮಂಗಳವೇಡ ಗ್ರಾಮದಲ್ಲಿ ಕಾರೊಂದು ಪತ್ತೆಯಾಗಿತ್ತು. ಆ ಕಾರ್ನಲ್ಲಿ 883.33 ಗ್ರಾಂ ಚಿನ್ನ, 1.3 ಲಕ್ಷ ರೂಪಾಯಿ ನಗದು ಪತ್ತೆಯಾಗಿತ್ತು. ಅವತ್ತು ಮನೆ ಮೇಲೆ ಬಿಸಾಡ್ ಹೋಗಿದ್ರು ಅವರು, ಪೊಲೀಸರು ನಮ್ಮನ್ನು ಲಾಕ್ ಮಾಡ್ತಾರೆ ಅಂತ. ಹಾಗೆ ಹುಲಜಂತಿ ಗ್ರಾಮದಲ್ಲಿ ಬ್ಯಾಗ್ ಕೂಡ ಸಿಕ್ಕಿತ್ತು. ಅದರಲ್ಲಿ 6.5 ಕೆಜಿ ಚಿನ್ನ, 41 ಲಕ್ಷ ರೂಪಾಯಿ ನಗದು ಕೂಡ ಪತ್ತೆಯಾಗಿತ್ತು. ಹುಲಜಂತಿ ಗ್ರಾಮಸ್ಥರಿಂದಲೂ ಕೂಡ ಚಿನ್ನಾಭರಣ ನಗದು ವಶಕ್ಕೆ ಪಡೆಯಲಾಗಿದೆ. ಇನ್ನು 1,000 ಅಂದರೆ 1.587 ಕೆಜಿ ಚಿನ್ನಾಭರಣ, ಅದರ ಜೊತೆಗೆ 44.25 ಲಕ್ಷ ರೂಪಾಯಿ ವಶಕ್ಕೆ ಪಡೆದಿದ್ದಾರೆ ಪೊಲೀಸರು. ದರೋಡೆಗೆ ಬಳಸಿದ್ದ ಕಾರು, ಬೈಕ್ಗಳನ್ನು ಕೂಡ ವಶಕ್ಕೆ ಪಡೆದುಕೊಂಡಿದ್ದಾರೆ. ಚಡಚಣ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಈ ದರೋಡೆ ನಡೆದಿತ್ತು. ಕಳೆದ ಸೆಪ್ಟೆಂಬರ್ 16ಕ್ಕೆ SBI bank ದರೋಡೆ ಆಗಿತ್ತು. ಬ್ಯಾಂಕ್ ವ್ಯವಸ್ಥಾಪಕ ತಾರಕೇಶ್ವರ ಎಂಬುವರು ದೂರನ್ನು ಕೊಟ್ಟಿದ್ರು. ಈಗ ವಿಜಯಪುರ ಪೊಲೀಸರು ಈ ಪ್ರಕರಣವನ್ನು ಭೇದಿಸುವಲ್ಲಿ ಯಶಸ್ವಿಯಾಗಿದ್ದಾರೆ. 20 ಕೆಜಿ ಚಿನ್ನಾಭರಣ, 1.4 ಕೋಟಿ ಓವರಾಲ್ ಬ್ಯಾಂಕಿನಿಂದ ದರೋಡೆ ಆಗಿತ್ತು. ಈಗ ಅವ್ರಿಗೇನು ದರೋಡೆಕೋರರಿಗೆ ಮಾರಕಾಸ್ತ್ರಗಳನ್ನು ಸಪ್ಲೈ ಮಾಡಿರ್ತಾರಲ್ವಾ, ಆ 3 ಜನ ಆರೋಪಿಗಳನ್ನು ಬಂಧನ ಮಾಡಲಾಗುತ್ತೆ. ಆರಂಭದಲ್ಲಿ ಇಬ್ಬರು, ಅದರಲ್ಲಿ ಇಬ್ಬರು ಕೊಟ್ಟಂಥ ಮಾಹಿತಿ ಮೇರೆಗೆ ಇನ್ನುಳಿದ ಒಬ್ಬನನ್ನು ಬಂಧನ ಮಾಡಲಾಗುತ್ತೆ. ಇನ್ನು ಕೆಲವರು ಪರಾರಿಯಾಗಿದ್ದಾರೆ, ಅವ್ರಿಗೂ ಕೂಡ ಪೊಲೀಸರು ಬಲೆ ಬೀಸಿದ್ದಾರೆ.